The universe boss has landed in his kingdom.
All the way, keep it up.
Maximum sixes. Kaka, come back next year. Impact players on now. Yeah, yeah.
Jesus.
Yes.
May ಹದಿನೆಂಟರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಆರ್ಸಿಬಿ ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಇಪ್ಪತ್ತೇಳು ರನ್ಗಳಿಂದ ಸೋಲಿಸಿತು. ಈ ನಿರ್ಣಾಯಕ ಪಂದ್ಯದ ವೇಳೆ ಆರ್ಸಿಬಿ ಸಹ ಮಾಲೀಕರು ಸ್ಮೃತಿ ಮಂದಾನ ಮತ್ತು ಅನುಷ್ಕಾ ಶರ್ಮಾ ಅವರಂತಹ ದೊಡ್ಡ ಹೆಸರುಗಳೊಂದಿಗೆ ಆರ್ಸಿಬಿಯ ಮಾಜಿ ಲೆಜೆಂಡ್ Chris Gayle ಸ್ಟ್ಯಾಂಡ್ನಲ್ಲಿ ಹಾಜರಿದ್ದರು. ಪಂದ್ಯದ ನಂತರ ಆರ್ಸಿಬಿ ಡ್ರೆಸ್ಸಿಂಗ್ ರೂಮ್ಗೆ ಎಂಟ್ರಿ ಕೊಟ್ಟ ಮೇಲೆ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮರಳೋದಕ್ಕೆ Chris Gayle ಅವರನ್ನ Virat kohli ಸಂತೋಷದಿಂದ ಕೇಳ್ಕೊಂಡ್ರು. ಆರ್ಸಿಬಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟ ನಂತರ Chris Gayle ಅವರು ತಮ್ಮ ಮಾಜಿ ತಂಡದ ಆಟಗಾರರನ್ನ ಅಭಿನಂದಿಸೋದಕ್ಕೆ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿದ್ರು. ಆಟಗಾರರು ಯೂನಿವರ್ಸಲ್ ಬಾಸ್ ಅನ್ನ ನೋಡಿ ಖುಷಿ ಪಟ್ರು. ಈ ಸಂತೋಷದ ವಾತಾವರಣಕ್ಕೆ ಸ್ವಲ್ಪ ಹಾಸ್ಯವನ್ನ ಸೇರಿಸಿದ ಆರ್ಸಿಬಿ ಮಾಜಿ ನಾಯಕ Virat kohli ನೆಕ್ಸ್ಟ್ ಸೀಸನ್ನಲ್ಲಿ Chris Gayle ಅವರನ್ನ ಐಪಿಎಲ್ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡೋದಕ್ಕೆ ಸ್ಟಾರ್ ಬ್ಯಾಟರ್ ವಿರಾಟ್ ವಿನಂತಿ ಮಾಡಿಕೊಂಡ್ರು. ಕಾಕಾ, ಮುಂದಿನ ವರ್ಷ ಆರ್ಸಿಬಿಗೆ ಮರಳಿ ಬನ್ನಿ, ಇಂಪ್ಯಾಕ್ಟ್ ಪ್ಲೇಯರ್ ಈಗ ಆನ್ ಆಗಿದೆ, ನೀವು ಇನ್ನು ಮುಂದೆ ಫೀಲ್ಡಿಂಗ್ ಮಾಡಬೇಕಾಗಿಲ್ಲ, ಇಂಪ್ಯಾಕ್ಟ್ ಪ್ಲೇಯರ್ ಅನ್ನ ನಿಮಗಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ ಕೊಹ್ಲಿ ಹೇಳಿರೋ ವಿಡಿಯೋವನ್ನ ಆರ್ಸಿಬಿ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದೆ.
The universe boss has landed in his kingdom.
All the way, keep it up.
Maximum sixes. Kaka, come back next year. Impact players on now. Yeah, yeah.
Jesus.
Yes.
Kohli ಹೇಳಿದ ಮಾತಿಗೆ ನಾನು ಮತ್ತೆ ಆರ್ಸಿಬಿ ಪರ ಕಣಕ್ಕಿಳಿಯೋದಕ್ಕೆ ರೆಡಿ ಅಂತ ಹೇಳಿದ್ದಾರೆ Chris Gayle. ಈ ಬಗ್ಗೆ ಮಾತನಾಡಿದ Chris Gayle, ಈಗಲೂ ನಂಗೆ ಆರ್ಸಿಬಿ ಜೆರ್ಸಿ ಕರೆಕ್ಟ್ ಆಗಿ ಫಿಟ್ ಆಗ್ತಿದೆ, ಬೇಕಿದ್ರೆ ಹೇಳಿ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮೈದಾನಕ್ಕೆ ಇಳಿಯೋದಕ್ಕೆ ನಾನಂತೂ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ಮೇಲ್ನೋಟಕ್ಕೆ Chris Gayle ತಮಾಷೆಗೆ ಹೇಳಿದ್ರು, ಅತ್ತ Virat kohli ಕೂಡ ಕಂಬ್ಯಾಕ್ ಮಾಡುವಂತೆ ಸೂಚಿಸಿದ್ದಾರೆ. ಆರ್ಸಿಬಿ ಡ್ರೆಸ್ಸಿಂಗ್ ರೂಮ್ನಲ್ಲಿ ಕಾಣಿಸಿಕೊಂಡ ಗೇಲ್ ಜೊತೆ ಮಾತನಾಡಿದ ಕೊಹ್ಲಿ ಮತ್ತೆ ಆರ್ಸಿಬಿ ಪರ ಕಣಕ್ಕಿಳಿಯುವಂತೆ ವಿನಂತಿ ಮಾಡಿಕೊಂಡಿರೋದ್ರಿಂದ ನೆಕ್ಸ್ಟ್ ಇಯರ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಏನಾದರೂ ಕಣಕ್ಕಿಳಿತಾರಾ ಅನ್ನೋ ಕುತೂಹಲ ಅಭಿಮಾನಿಗಳಿಗಿದೆ. ಆದರೂ ವಿರಾಟ್ ಕೊಹ್ಲಿಯ ಮನವಿಯನ್ನ ಗೇಲ್ ಅಕ್ಸೆಪ್ಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ವಿಂಡೀಸ್ ದಾಂಡಿಗನಿಗೆ ಈಗ ನಲವತ್ನಾಲ್ಕು ವರ್ಷ, ಹೀಗಾಗಿ ಕಂಬ್ಯಾಕ್ ಮಾಡೋ ಸಾಧ್ಯತೆ ಇಲ್ಲ ಅಂತಾನೂ ಒಂದ್ ಕಡೆ ಹೇಳ್ಬಹುದು. Chris Gayle ಆರ್ಸಿಬಿ ಪರ ತೊಂಬತ್ತೊಂದು ಪಂದ್ಯಗಳನ್ನಾಡಿದ್ದಾರೆ. ಐದು ಭರ್ಜರಿ ಶತಕ, ಇಪ್ಪತ್ತೊಂದು ಅರ್ಧ ಶತಕಗಳೊಂದಿಗೆ ಒಟ್ಟು ಮೂರ್ ಸಾವಿರದ ನಾನೂರ ಇಪ್ಪತ್ತು ರನ್ ಗಳಿಸಿದ್ದಾರೆ. ಈ ಮೂಲಕ ಆರ್ಸಿಬಿ ಪರ ಅತ್ಯಧಿಕ ರನ್ ಕಲೆ ಹಾಕಿದ ಮೂರನೇ ಬ್ಯಾಟರ್ ಅನ್ನಿಸ್ಕೊಂಡಿದ್ದಾರೆ. ಈಗಾಗಲೇ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದಲೂ ನಿವೃತ್ತರಾಗಿರೋ ಗೇಲ್ ಕಳೆದ ಸೀಸನ್ ಹಾಗೂ ಈ ಬಾರಿಯ ಐಪಿಎಲ್ನಲ್ಲಿ ವಿಶ್ಲೇಷಣೆಗಾರನಾಗಿ ಕಾರ್ಯನಿರ್ವಹಿಸಿದರು.
The universe boss has landed in his kingdom.
All the way. Keep it up.
Maximum sixes. Kaka, come back next year. Impact players on now. Yeah, yeah.
You really
Yes.